ಯಾವಾಗ ಇವರು ನಮಗೆ ನ್ಯಾಯ ಕೊಡ್ಸೋದು? ಹಾಗಾದ್ರೆ ಮಲೆನಾಡಿಗರು ಸಾವಾಗ್ತಿರೋದಕ್ಕೆ ಬೆಲೆನೇ ಇಲ್ವಾ? ಹಾಗಾದ್ರೆ ಇದು ಸಾವಲ್ಲ ಸರ್, ಕೊಲೆ ಇದು. ನೇರ ನೇರ ಅರಣ್ಯ ಇಲಾಖೆ ಅದಕ್ಕೆ ಜವಾಬ್ದಾರಿ, ನೇರ ಅರಣ್ಯ ಇಲಾಖೆ ಅದಕ್ಕೆ ಜವಾಬ್ದಾರಿ. ಇಲ್ಲಿ ಜನ ಹೆದರ್ಕೊಂಡು ಬದುಕ್ಬೇಕಾ? ಹೆದರ್ಕೊಂಡು ಸಾಯ್ಬೇಕಾ ಇಲ್ಲಿ ಜನ? ನಮ್ಮ ಬೇಡಿಕೆ ಅರಣ್ಯ ಸಚಿವರು ಬರಬೇಕು.
ಆನೆ ಇದ್ದಲ್ಲಿ ನೀವ್ಯಾಕೆ ಹೋಗ್ತೀರಿ ಅಂತ ಹೇಳಿ ಅರಣ್ಯ ಇಲಾಖೆ ಪ್ರಶ್ನೆ. ಇವತ್ತು ಆನೆ ಮನೆ ಬಾಗಿಲಿಗೆ ಬಂದಿರೋದು, ಆನೆನೇ ಬಂದಿರೋದು.
ಸಂಪರ್ಕ ಸಭೆ ಆಗ್ಬೇಕಿಲ್ಲಿ, ಅದರವರೆಗೂ ಬಾಡಿ ತೆಗಿಬಾರ್ದು.
ಮನೆಯಿಂದ 100 ಮೀಟರ್ ಅಂತರದಲ್ಲಿ ಅದು ಮಾಡಿದೆ. ಎಲ್ಲೋ ರಾತ್ರಿ ಬೈಕಲ್ಲಿ ಹೋಗಿದ್ದು, ಮತ್ತೊಂದು ಎಲ್ಲೋ ರೋಡಲ್ಲಿ ಹೋಗುವಾಗ ಮಾಡಿದ್ರೆ, ಕಾಡಿಗೆ ಏನಕ್ಕೆ ಕರುವಾಗ ಮಾಡಿದ್ರೆ ಅದನ್ನ ನಾವು ಹೇಳ್ಬೋದಿತ್ತು. ಅರಣ್ಯ ಇಲಾಖೆ 100ಕ್ಕೆ 100 ನೆಗ್ಲಿಜೆನ್ಸಿ ಇದು.
ನಮಗಿಲ್ಲಿ ಆನೆ ತುಳಿತದಲ್ಲಿ ಇದು 7ನೇ ಸಾವು. ಇದಕ್ಕೆ ಇವತ್ತು ಶಾಶ್ವತ ಪರಿಹಾರ ಆಗ್ಬೇಕು. ಇಲ್ಲಿಗೆ ನಮಗೆ MLA, MP, ಜಿಲ್ಲಾ ಮಂತ್ರಿ, DC ಎಲ್ಲರೂ ಬರ್ಬೇಕು, ಫಾರೆಸ್ಟ್ ಮಿನಿಸ್ಟರ್ಗಳು. ಅದಕ್ಕಿಂತ ಅದು ಕಳೆದ ವರ್ಷ ಒಂದು ವರ್ಷ ಮೊದಲು ಆನೆ ತುಳಿದು ಸಾಯಿಸಿದಾಗ ಯಾವುದೇ ಪರಿಹಾರ ಕೊಡಲಿಲ್ಲ ಇವರು. ಆನೆ ಇದ್ದಲ್ಲಿ ನೀವ್ಯಾಕೆ ಹೋಗ್ತೀರಿ ಅಂತ ಹೇಳಿ ಅರಣ್ಯ ಇಲಾಖೆ ಪ್ರಶ್ನೆ. ಇವತ್ತು ಆನೆ ಮನೆ ಬಾಗಿಲಿಗೆ ಬಂದಿರೋದು, ಆನೆನೇ ಬಂದಿರೋದು.
ಸರ್, ಅರಣ್ಯ ಸಚಿವರು ಬರ್ಬೇಕು ಸರ್, ಅರಣ್ಯ ಸಚಿವರು ಬರಬೇಕು. ಕಳೆದ ಐದನೇ ಸಾವಾದಾಗ್ಲೇ ನಾವು ಬಲವಾದ ಬೇಡಿಕೆ ಇಟ್ಟಿದ್ವಿ, ಅರಣ್ಯ ಸಚಿವರು ಬರಬೇಕು, ಈ ಮಲೆನಾಡಿಗರ ಎಲ್ಲ ಸಂಘಟನೆಗಳೊಂದಿಗೆ ಪಕ್ಷಾತೀತವಾಗಿ ಸಂವಾದ ಮಾಡಬೇಕು, ಈ ಮಲೆನಾಡಿನ ಜ್ವಲಂತ ಸಮಸ್ಯೆಗಳನ್ನು ಕಿವಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ವಿ. ಆದ್ರೆ ಅವರು ಇವತ್ತು ಆ ಬೇಡಿಕೆಗೆ ಬೆಲೆ ಕೊಡಲಿಲ್ಲ. 15 ದಿನದ ಒಳಗಾಗಿ ಬರ್ತೀವಿ ಅಂತ ಹೇಳಿದ್ರು, ಬರಲಿಲ್ಲ. ನಾವು ಹಾಗೆ ETF ತುಕಡಿಗಳನ್ನ ಒಂದಿದೆ, ಕೇವಲ ಒಂದಿದೆ ಸರ್, ಇಡೀ ಕ್ಷೇತ್ರಕ್ಕೆ ಕಾಂಡೆ ಹೋಬಳಿ ಸೇರಿದಂತೆ 4 ತಾಲೂಕುಗಳಿಗೆ ಒಂದೇ ಒಂದು ETF force ಇದೆ. 5 ಮಾಡಿ ಅಂತ ಬೇಡಿಕೆ ಇಟ್ಟಿದ್ವು, ಅದನ್ನು ಮಾಡಲಿಲ್ಲ ಇವರು. ಶಾಶ್ವತ ಪರಿಹಾರಕ್ಕೆ ರೈಲ್ವೆ ಗಾಳಿ ಬೇಲಿಯನ್ನು ಮಾಡಬೇಕು ಅಂತ ಬೇಡಿಕೆ ಇಟ್ಟಿದ್ವಿ, ಅದನ್ನು ಕೂಡ ಇವರು ಗಮನಕ್ಕೆ ತೆಗೆದುಕೊಳ್ತಿಲ್ಲ. ಯಾವಾಗ ಇವರು ನಮಗೆ ನ್ಯಾಯ ಕೊಡಿಸೋದು? ಹಾಗಾದ್ರೆ ಮಲೆನಾಡಿಗರು ಸಾವಾಗ್ತಿರೋದಕ್ಕೆ ಬೆಲೆನೇ ಇಲ್ವಾ? ಹಾಗಾದ್ರೆ ಇದು ಸಾವಲ್ಲ ಸರ್, ಕೊಲೆ ಇದು. ನೇರ ನೇರ ಅರಣ್ಯ ಇಲಾಖೆ ಇದಕ್ಕೆ ಜವಾಬ್ದಾರಿ, ನೇರ ಅರಣ್ಯ ಇಲಾಖೆ ಇದಕ್ಕೆ ಜವಾಬ್ದಾರಿ. ಇವತ್ತು ಆ ಕುಟುಂಬ ಬಡ ಆಯ್ತಲ್ಲ, ಬಡಪಾಯಿಗಳಾದ್ರಲ್ಲ, ಅವ್ರನ್ನ ಬೇಕಂತ ಸತ್ರ. ಇವತ್ತು 2 ಕುಟುಂಬದ ಆಧಾರ ಸ್ತಂಭಗಳು ಹೋಗಿದಾವೆ. 2 ಕುಟುಂಬ ಅಲ್ಲ ಸರ್, ಅದನ್ನ ನಂಬ್ಕೊಂಡು ಬೇರೆ ಬೇರೆ ಇರ್ತಾರೆ, ಅವ್ರ ಅಕ್ಕ ತಂಗಿ ಎಲ್ಲ ಬಹಳ ಜನ ಇರ್ತಾರೆ, ಬಹಳ ಕುಟುಂಬಗಳಿರ್ತವೆ. ಇಲ್ಲಿ ಜನ ಹೆದರ್ಕೊಂಡು ಬದುಕ್ಬೇಕಾ? ಹೆದರ್ಕೊಂಡು ಸಾಯ್ಬೇಕಾ ಇಲ್ಲಿ ಜನ? ನಮ್ಮ ಬೇಡಿಕೆ ಅರಣ್ಯ ಸಚಿವರು ಬರಬೇಕು.
ಸಂಪರ್ಕ ಸಭೆ ಆಗ್ಬೇಕಿಲ್ಲಿ, ಅದರವರೆಗೂ ಬಾಡಿ ತೆಗಿಬಾರ್ದು. ಯಾವುದೇ ಕಾರಣಕ್ಕೂ 2 ದಿನ ಆಗ್ಲಿ 3 ದಿನ ಆಗ್ಲಿ ಎಷ್ಟೋ ಜನ ಇಲ್ಲೇ ಇರಬೇಕು. ಅಧಿಕಾರಿಗಳು ನೀವು ಫಸ್ಟ್ ಮಾಹಿತಿಯನ್ನು ಅವ್ರಿಗೆ ಕೊಡ್ಬೇಕು. ನೀವೀಗ ಈ ತರ ಜನರು ನಿರ್ಧಾರ ತಗೊಂಡಿದ್ದಾರೆ, ನೀವು ಬರಬೇಕು ಅನ್ನೋ ನಿರ್ಧಾರನ ನಾವಿಲ್ಲಿ ಒಕ್ಕರ್ಲಿಂದ ನಾವಿಲ್ಲಿ ಸೇರ್ ಮಾಡ್ತೀವಿ. ಯಾಕಂದ್ರೆ ಶಾಶ್ವತವಾದ ಪರಿಹಾರವನ್ನು ಇವತ್ತು ಇಲ್ಲಿ ಜನಸಂಪರ್ಕ ಸಭೆ ಮೂಲಕ ಇಲ್ಲಿ ಅದು ನಿರ್ಧಾರ ಆಗ್ಬೇಕು. ಇವತ್ತು
ಇಲ್ಲೊಬ್ರು ಹೇಳಿದ್ರು, ನನ್ನ ಮನೆಗೆ ಬಂದು ಚಿರತೆ ನುಗ್ತು ಅಂತ.
ಮನೆಗೆ ಬಂದಿರೋ ಚಿರತೆ ದನ ಹಿಡಿದಿದೆ, ಆದರೆ ಕೊಟ್ಟಿಗೆ ನುಗ್ಗಿದೆ, ನಾಳೆ ಮನೆ ನುಗ್ಗಿ ಮನುಷ್ಯರು ಹಿಡಿತದೆ. ಆ ಮನುಷ್ಯರು ಹಿಡಿಯೋದನ್ನು ತಪ್ಪಿಸ್ಬೇಕಾದ್ರೆ ಇಲ್ಲಿ ನ್ಯಾಷನಲ್ ಪಾರ್ಕ್ ಒಳಗಡೆ ಎಷ್ಟು ಜನ ಇದ್ದಾರೋ ಅವರಿಗೆ ಸೂಕ್ತವಾದ ಪರಿಹಾರದ ಪ್ಯಾಕೇಜನ್ನು ಕೊಟ್ಟು, ಕೆಲವರಿಗೆ ದಾಖಲೆಗಳಿಲ್ಲ, ದಾಖಲೆಗಳಿದೆ, ಬದುಕಿದೆ, ಅವ್ರ ಕುಟುಂಬ ಇದೆ, ನೂರಾರು ವರ್ಷಗಳಿಂದ ವಾಸವಾಗಿದ್ದಾರೆ, ಅವರಿಗೆ ಪುನರ್ವಸತಿಯನ್ನು ಕೊಟ್ಬಿಟ್ಟು ಸರ್ಕಾರ ಆ ನಂತರ ವನ್ಯಜೀವಿ ವಿಭಾಗದ ನ್ಯಾಷನಲ್ ಪಾರ್ಕನ್ನು ಘೋಷಣೆ ಮಾಡಲಿ. ಅಲ್ಲಿವರೆಗೆ ನಮಗೇನು ಬರ್ತಾರೋ ಇವತ್ತು ಎಲ್ಲ ಇಲಾಖೆಯ MP, MLA ಮತ್ತು ವನ್ಯಜೀವಿ ವಿಭಾಗದ ಚೀಫ್ ವಾರ್ಡನ್ ಕೂಡ ಬಂದು ಒಂದು ನಿರಂತರವಾಗಿ ನಾವು ಏನು ಪರಿಹಾರ ಏನಾಗುತ್ತೆ ಅದು ಕೊನೆಯ ಹಂತದ ಪರಿಹಾರವನ್ನು ಘೋಷಣೆ ಮಾಡಬೇಕು.
ಅರಣ್ಯ ಇಲಾಖೆಯವ್ರದ್ದು ಇಲ್ಲಿ ಯಾವುದೇ ಮನುಷ್ಯರಿಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಕರೆಕ್ಟಾಗಿ ರೆಸ್ಪಾನ್ಸ್ ಯಾರಿಗೂ ಇಲ್ಲ, ಮೂಲಭೂತ ಸೌಕರ್ಯ ಕೊಡಕ್ಕೆ ಬಿಡ್ತಾ ಇಲ್ಲ. ಮುಂದಿನ ದಿನದಲ್ಲಿ ಇಲ್ಲಿ ಇನ್ನೂ ಉಗ್ರ ಹೋರಾಟ ಆಗುತ್ತೆ. ಇವತ್ತು ಇವರಿಬ್ಬರಿಗೆ ಸಾವಾಗಿದೆ, ಇನ್ನು ಮುಂದಿನ ದಿನದಲ್ಲಿ ಇಲ್ಲಿ ಎಲ್ಲರಿಗೂ ಇದೇ ಥರ ಸಾವಾಗುವ ಪರಿಸ್ಥಿತಿ.
ಅಂದ್ರೆ ಈಗ ಜಾಸ್ತಿ ಪ್ರಾಣಿಗಳು ಇಲ್ಲೇ
ಪ್ರಾಣಿಗಳು ಇಲ್ಲೇ ಇರ್ತವೆ, ಇಲ್ಲ ಅಂದ್ರೂ ತಂದು ಬಿಡ್ತಾರೆ ಇಲ್ಲಿಂದ, ಎಲ್ಲೋ ಹಿಡಿದಿದ್ನ ಇಲ್ಲಿ ತಂದು ಬಿಡ್ತಾರೆ. ಇಲ್ಲಿ ಪ್ರಭಾಕರ ಅಂತ, ಹುಲ್ಗಾರ್ಬೈಲ್ ಪ್ರಭಾಕರ ಅಂತ ಅವ್ರ ಮನೆ ಹತ್ರ ಮೇ ತಿಂಗಳಿಂದ ಇಲ್ಲಿ ವಾಸ ಸುತ್ತ ಬಂತ ಇದ್ದು 4 ತಿಂಗಳು ಇಲ್ಲೇ ಇದ್ದು. ಅದನ್ನು ಇದೇ DFO ಅವರಿಗೆ ಮೆಸೇಜ್ ಮಾಡಿ ಹೇಳಿದೆ. ಅವರು ಇಲ್ಲ ನಾನು ಪಟಾಕಿ ಹೊಡೆದು ಸಾಯಿಸ್ತೀನಿ, ಪಟಾಕಿ ಹೊಡೆದು ಬೆಳೆಸ್ತೀನಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ನಮ್ಮನ್ನು ಮಂಗನ್ ಮಾಡಿ ಯಾವುದೇ ಕ್ರಮ ತಗೊಂಡಿಲ್ಲ. ಭಾರಿ ನೆಗ್ಲಿಜೆನ್ಸಿಯಾಗಿ ಅವರು ನಮ್ಮನ್ನು ನೋಡ್ಕೊಳ್ತಿದ್ದಾರೆ ಇಲ್ಲಿ.
ಮನೆಯಿಂದ 100 ಮೀಟರ್ ಅಂತರದಲ್ಲಿ ಅದು ಮಾಡಿದೆ. ಎಲ್ಲೋ ರಾತ್ರಿ ಬೈಕಲ್ಲಿ ಹೋಗಿದ್ದು, ಮತ್ತೊಂದು ಎಲ್ಲೋ ರೋಡಲ್ಲಿ ಹೋಗುವಾಗ ಮಾಡಿದ್ರೆ, ಕಾಡಿಗೆ ಏನಕ್ಕೆ ಕರುವಾಗ ಮಾಡಿದ್ರೆ ಅದನ್ನ ನಾವು ಹೇಳ್ಬೋದಿತ್ತು. ಅರಣ್ಯ ಇಲಾಖೆ 100ಕ್ಕೆ 100 ನೆಗ್ಲಿಜೆನ್ಸಿ ಇದು. ETF ಏನಿದೆ ಅವರು ನಮಗೆ ಅದನ್ನು ಮಾಡ್ತಾನೆ ಇಲ್ಲ, ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಕೊಟ್ಟಿದ್ರೆ ಆ ಮನುಷ್ಯರು ಯಾವ ಕಾರಣಕ್ಕೂ ಹೋಗೋ ಪ್ರಶ್ನೆನೇ ಇರಲಿಲ್ಲ.
ಆನೆ ಚಲನವಲನದ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ.
ಹಾಗಾಗಿ ಚಲನವಲನ ಬಗ್ಗೆ ಏನೂ ಕೊಡ್ತಾ ಇಲ್ಲ ಅವರು, ಏನೂ ಕೊಡ್ತಾ ಇಲ್ಲ. ಸುಮ್ಮನೆ ಎಲ್ಲ ಕೂತ್ಕೊಂಡು ಇದನ್ನ ಮಾಡ್ತಾರೆ.
ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಘೋಷಣೆ ಆಗಿ ಎಷ್ಟು ವರ್ಷ ಆಯಿತು? ಇವತ್ತು ಇಲ್ಲಿಂದ ಜನ ಬಿಡಿಸ್ಬೇಕಂತ ಇದ್ದಾರೆ. ಜನಗಳಿಗೆ ಒಳ್ಳೆ ರೀತಿ ಪರಿಹಾರ ಕೊಟ್ಟು ಅವ್ರನ್ನ ಎಬ್ಬಿಸಿದ್ರೆ ಈ ಸಮಸ್ಯೆ ಇತ್ತ? ಅವನಿಗೆ ಮನೆಗೆ ಅಸೆಸ್ಮೆಂಟ್ ಇಲ್ಲ, ಅವನು ಹೊರಗಡೆ ಹೋಗಿ ಅವನು ಎಲ್ಲಿ ಬದುಕಬೇಕು, ಅವನು ಜೀವನ ಮಾಡೋದು ಹೇಗೆ? ಇವತ್ತು 1 ಕೋಟಿ ನೆಮ್ಮರಿಂದ ಕೋಟಿಗೆ ಬೆಲೆ ಇಲ್ಲ, ಇವರು ಕೋಟಿ ಅಂತ ಹೇಳ್ಬೋದು ಅಷ್ಟೇ, ಎಂತ ಇಲ್ಲ. ಹಾಗಾಗಿ ಮನೆ ಪಾಪ ಅನಾಥೆಯಿಂದ ಕಟ್ಕೊಳ್ಳೋ ರಿಕಾರ್ಡ್ ಇಲ್ಲ, ಅವ್ರಿಗೆ ಅಸೆಸ್ಮೆಂಟಿಗೆ ಮನೆಗೆ ಪರಿಹಾರ ಕೊಡಲ್ಲ ಅಂತಾರೆ. ಅವನು ಎಲ್ಲಿ ಹೋಗ್ಬೇಕು? ಅವನಿಗೆ ರಿಕಾರ್ಡ್ ಜಮೀನಿಲ್ಲ, ಅವನು ಯಾವುದೋ ಇಲ್ಲೆಲ್ಲ 1 ಎಕರೆ 10 ಗುಂಟೆ 20 ಗುಂಟೆ ಇರೋದು. ಆ ಪುಣ್ಯ ಇಲ್ಲೆಲ್ಲ ಬದುಕಿ ವಾಸಿಸೋರು ಅನಾಥ. ಇಲ್ಲಿ ಕಾಡಲ್ಲಿ ಏನೋ ಕಾಡು ಉತ್ಪತ್ತಿ ಅದು ಇದು ಬೆಳೆದು ಜೀವನ ಮಾಡ್ತಾ ಇದ್ರು. ಅಲ್ಲಿ ಹೊರಗಡೆ ಹೋಗಿ ಎಲ್ಲಿ ಮಾಡೋದು?
ಈಗ ನೀವು ಅರಣ್ಯ ಹಕ್ಕು ಅಂತ ಸೆಂಟ್ರಲ್ ಗೌರ್ಮೆಂಟ್ ಡಿಕ್ಲೇರ್ ಮಾಡ್ತಾವ ಐದರಲ್ಲಿ ಅರಣ್ಯ ಹಕ್ಕು ಬಂದ್ಮೇಲೆ ಎಸ್ಟಿಗೆ ಮಾತ್ರ ಕೆಲವರಿಗೆ ಅಲ್ಪ ಸ್ವಲ್ಪ ಸಿಕ್ಕಿದೆ, ಬಿಟ್ಟು ಜನರಲ್ ಕಮ್ಯುನಿಟಿಯವರಿಗೆ ಏನೂ ಸಿಕ್ಕಿಲ್ಲ.
2005ರಲ್ಲಿ
ಎರಡನೇದಾಗಿ ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಬಂದು ಹೋದ್ಮೇಲೆ ಎಲ್ಲ ಅಧಿಕಾರಿಗಳು VC ತಗೊಳ್ಳೋದು, ಅಲ್ಲೇ ಡೆಲ್ಲಿಲಿ ಅಥವಾ ಸ್ಟೇಟಲ್ಲಿ ಜಿಲ್ಲೆಯಲ್ಲಿ ಕೂತ್ಕೊಂಡು ಸಣ್ಣ ಮಟ್ಟದ ಅಧಿಕಾರಿನೂ ಬಂದು ಈ ಸಮಾಜದ ಪಾರ್ಟಿಗೆ ಬರಲ್ಲ.
ಬರಲ್ಲ
ಎಲ್ಲ ಇಲ್ಲಿದ್ದ PDO ಸತೆಗೂ ಆ VC ನೋಡ್ತಾ ಕೂತ್ಕೋಬೇಕು, ಅವ ಆ ಮನೆಗೆ ಹೋಗಿ ವೀಕ್ಷಣೆ ಮಾಡೋಕ್ಕಿಲ್ಲ. ಇದು ನಿಜವಾಗಿ ಸರ್ಕಾರದಲ್ಲಿ ನಡೆಯುವಂಥ ದುರಂತ ಇದು.
ಅದು ಎಲ್ಲ. ಮತ್ತೆ.
ಆ VC ಹಿಂದೆಲ್ಲ VC ಇರಲಿಲ್ಲ. ಹಿಂದೆ ಪ್ರತಿಯೊಬ್ಬ CS ಆಗಲಿ DC ಆಗಲಿ ಒಂದು ವರ್ಷಕ್ಕೆ ಒಂದು ಪಂಚಾಯತಿ ವಿಸಿಟ್ ಮಾಡ್ತಿದ್ರು. ಈಗ ಆ ವ್ಯವಸ್ಥೆನೇ ತಪ್ಪೋಗಿದೆ. ದಯಮಾಡಿ ಆ ಹಳೆ ವ್ಯವಸ್ಥೆ ಬರಬೇಕು.
ತಿಂಗಳ ಹಿಂದೆ ಫಾರೆಸ್ಟ್ ಇಲಾಖೆ ಎದುರುಗಡೆ ಒಂದು ಸ್ಟ್ರೈಕ್ ಮಾಡಿದ್ವಿ ನಾವು.
10 ದಿನದೊಳಗೆ ಈ ಆನೆನ ಹಿಡಿದು ತಗೊಂಡೋಗ್ತೀವಿ ಅಂತ ಹೇಳಿದರು, ಹಿಡಿದಿಲ್ಲ. ಅದೇ ಇವತ್ತು ಅರಣ್ಯ ಇಲಾಖೆನೇ ಕಾರಣ ಇವತ್ತು ಈ ಸಾವಿಗೆ. ಅರಣ್ಯ ಇಲಾಖೆ ಇದು ಕೊಲೆ ಮಾಡಿರುವಂಥದ್ದು. ಇದು ಸಾವಲ್ಲ, ಕೊಲೆ ಇದು.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.